ಎಲ್ಲರಿಗೂ ನಮಸ್ಕಾರ. ತಾಯಿಯ ಆಶೀರ್ವಾದದೊಂದಿಗೆ ಚೌಕಿದಾರ್ಗೆ ಒಂದು ಪ್ರಾರಂಭ ಸಿಕ್ಕಿದೆ. ಬಹಳ ಖುಷಿಯ ದಿನ ಇವತ್ತು. ಎಲ್ಲನೂ ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು ಹೇಳೇ ಆಗಿದೆ ಸಿನಿಮಾದ ಬಗ್ಗೆ. ಬಟ್ ನಾನು ಹೇಳೋದಂದ್ರೆ, ಅವರು ಸರ್ ಹೇಳ್ದಾಗೆ ನಾನು ಆ್ಯಕ್ಚುಲಿ ಅವರು ಒಂದಷ್ಟು ಕಾಲ್ ಮಾಡಿದರು, ನಾನು ಒಂದು ಸಿನಿಮಾ ನೋಡ್ತಾ ಇದ್ದೆ, ಹಾಗಾಗಿ ಗೊತ್ತಾಗಿಲ್ಲ ಅವ್ರು ಕಾಲ್ ಮಾಡಿದ್ದು ಚಂದ್ರಶೇಖರ್ ಸರ್. ಆಮೇಲೆ ಮೆಸೇಜ್ ಮಾಡಿದ್ರು. ಮೆಸೇಜ್ ಮಾಡಿದ ತಕ್ಷಣ ನಾನೇ ಕಾಲ್ ಮಾಡಿದೆ, ಸರ್ ಈ ಥರ ಈ ಥರ ಅಂತ. ನೆಕ್ಸ್ಟ್ ಡೇ ಹೋಗಿ ಕತೆ ಕೇಳಿದೆ. ಕತೆ ಕೇಳಿದ ತಕ್ಷಣ ನನಗನ್ಸಿದ್ದು ಏನಪ್ಪ ಅಂತ ಹೇಳಿದ್ರೆ, ಇವರು ಕ್ರಿಯೇಟ್ ಮಾಡಿರುವಂಥ ಪಾತ್ರಕ್ಕೆ ಆ ಪಾತ್ರದ ಹತ್ರ ಬರಬೇಕು ಅಂತ ಹೇಳಿದ್ರೆ ನಾನು ತುಂಬಾ ಎಫರ್ಟ್ ಆಗಬೇಕು ಅಂತ ನನಗೆ ಗೊತ್ತಾಯ್ತು. ಸರ್ ನಾನು ಹೇಳಿದೆ, ಸರ್ ನಂಗೆ ಸ್ವಲ್ಪ ಪ್ರಿಪೇರ್ ಆಗಕ್ಕೆ ಟೈಮ್ ಬೇಕು ಅಂತ ಹೇಳಿದೆ. ಸುಮ್ಮನೆ ಏನೆಲ್ಲ ಪ್ರಿಪೇರ್ ಆಗ್ತೀರಾ ಆಗಿ ಅಂತ ಹೇಳಿದ್ರು. ಒಂದಷ್ಟು ಜನರ ಹೆಸರು ಅವರು ಕೊಟ್ಟರು. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಪ್ರಾಯಶಃ ಒಂದು 2 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಓಡ್ತಾ ಇದ್ದೀನಿ. ತುಂಬಾ ಎಫರ್ಟ್ ಆಗ್ತಾ ಇದ್ದೀನಿ, because ಅವ್ರು ಕ್ರಿಯೇಟ್ ಮಾಡಿರುವಂಥ ಪಾತ್ರ ಆ ಲೆವೆಲ್ ಇತ್ತು. ಆ್ಯಂಡ್ ಒಂದು ದಿನ ಶೂಟ್ ಕೂಡ ಮಾಡಿದ್ವಿ ನಾವು, teaser shoot. So teaser shoot ದಿನನೇ ನನಗೆ ಭಯ ಸ್ಟಾರ್ಟ್ ಆಯಿತು. ಸರ್ ಟೆಂಪರ್ಮೆಂಟ್ ಏನಿದೆ, ಸರ್ ಸ್ಪೀಡ್ ಏನಿದೆ, ಅದನ್ನು ಮ್ಯಾಚ್ ಮಾಡ್ಬೇಕು. ಇನ್ನೊಂದು 50 50 60 ದಿನ ಅಂದ್ರೆ ನಾನು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು ಅಂತ ಅನಿಸ್ತು. ಸೊ ಬಹಳ ಖುಷಿ ಇದೆ, ತುಂಬಾ ಲಕ್ಕಿ ಫೀಲ್ ಮಾಡ್ತೀನಿ ಚಂದ್ರಶೇಖರ್ ಬಂಡಿಯಪ್ಪ ಸರ್ ಅಂತಹ ನಿರ್ದೇಶಕರ ಜೊತೆ. Because life ಬಗ್ಗೆ ಬಹಳ ಎಕ್ಸ್ಪೀರಿಯನ್ಸ್ ಇರುವಂತ ಅವರು LLBನೂ ಮಾಡಿದ್ದಾರೆ, ಲಾ ಪ್ರಾಕ್ಟೀಸ್ ಕೂಡ ಮಾಡ್ತಾರೆ, ಬುಕ್ ಕೂಡ ಬರೀತಾರೆ, ಟೀಚ್ ಕೂಡ ಮಾಡ್ತಾರೆ. ಸೊ ಒಂದು ಓವರ್ ಆಲ್ 360 ಡಿಗ್ರಿ ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ ಲೈಫ್ ಬಗ್ಗೆ. ಸೊ ಹಾಗಾಗಿ ಅವ್ರು ಬರೆದಿರುವಂಥ ಕತೆ ಕೂಡ ಅಷ್ಟೇ ಸಂವೇದನೆ ಇದೆ, ಅದರಲ್ಲಿ ಸೆನ್ಸಿಟಿವ್ ಇದೆ. ಅಂದ್ರೆ ಎಲ್ಲಾ ವಿಷಯನೂ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಅಂಡ್ ಕ್ರಿಯೇಟ್ ಮಾಡಿರುವಂಥ ಪಾತ್ರಗಳು ಅಂಡ್ ಕ್ರಿಯೇಟ್ ಮಾಡಿರುವಂಥ ಪಾತ್ರಗಳಿಗೆ ಅವರು ಆಯ್ಕೆ ಮಾಡಿರುವಂಥ ಆರ್ಟಿಸ್ಟ್ಗಳ ಹೆಸರು ಹೇಳಿದ ತಕ್ಷಣ ನನ್ಗೆ ಅನ್ಸು, ಓ ಇದು ಇಲ್ಲಿಗೆ ಕಂಪ್ಲೀಟ್ ಆಯಿತು. sai kumar ಸರ್ ಆಗಿರ್ಲಿ, ಧರ್ಮ ಸರ್ ಆಗಿರ್ಲಿ, ಧನ್ಯ ಅವರು. ಸೊ ಕಂಪ್ಲೀಟ್ ಒಂದು ಒಳ್ಳೆಯ ತುಂಬಾ ಫ್ಯಾಮಿಲಿ ಎಂಟರ್ಟೈನರ್ ಜೊತೆ ಅದ್ರ ಜೊತೆ ಬೇರೆ ಎಲ್ಲ ಎಲಿಮೆಂಟ್ಸ್ ಅನ್ನು ಮಿಕ್ಸ್ ಮಾಡಿರುವಂಥ ಸಿನಿಮಾ. ಅಂಡ್ ನಿರ್ಮಾಪಕರ ಬಗ್ಗೆ ಹೇಳಲೇಬೇಕು. ಹರಿ ಸರ್ ಇದ್ದಾರೆ ಇಲ್ಲಿ, ಅವರು ಕೂಡ ನನ್ನ ಇನ್ನೊಂದು ಸಿನಿಮಾದ ನಿರ್ಮಾಪಕರು. ಅವರು ಹೇಳಿದ್ರು ಆಕ್ಚುಲಿ ಅವರೆಲ್ಲರ ಒಂದು ಕತೆನ ಫಿಲ್ಮ್ ಮಾಡ್ಬೋದು ಅಂತ ಹೇಳಿದ್ರು. ಆ ಲೆವೆಲ್ ಅಂದ್ರೆ ಅವರ ಸ್ಟ್ರಗಲ್ ಏನಿದೆ, ಅವರು ಪಟ್ಟಿರುವಂತ ಅಂದ್ರೆ ಈ ಲೆವೆಲ್ಗೆ ಈ ಒಂದು ಸ್ಥಾನಕ್ಕೆ ಬರ್ಲಿಕ್ಕೆ ಮಾಡಿರುವಂತಹ ಪ್ರಯತ್ನ ಏನಿದೆ ಅದ್ರ ಬಗ್ಗೆ ಒಂದು ಸಿನಿಮಾ ಮಾಡ್ಬೋದು ಅಂತ ಹೇಳಿದ್ರು. ಅದನ್ನು ನೀವು ಮಾಡಿ sir next Chandrashekhar sir. So ಹಾಗಾಗಿ ರಿಯಲಿ ಹ್ಯಾಪಿ. ಚೌಕಿದಾರ್ ಹೆಸರು ಯಾವ ರೀತಿ ಇದೆಯೋ, ಕತೆ ಬಗ್ಗೆ ಹೇಳಬಾರ್ದು ಅಂತ ಹೇಳಿದ್ದಾರೆ, ಬಟ್ ಚೌಕಿದಾರ್ ಅನ್ನುವಂಥ ಹೆಸರು, ನೀವು ಆ ಒಂದು ಹೆಸರು ಕೊಡುವಂತ ವೈಬ್ ಏನಿದೆ ಅದೇ ಈ ಸಿನಿಮಾದ ಕತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ, ನಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ಈ ಸಿನಿಮಾ ತುಂಬಾ ದೊಡ್ಡ ಹಿಟ್ ಆಗ್ಲಿ. Thank you.
ಮೊದಲನೇದಾಗಿ ಚಂದ್ರಶೇಖರ್ ಸರ್ ಮತ್ತು ನಮ್ಮ ಚಂದ್ರಶೇಖರ್ ಸರ್ ಇಬ್ಬರಿಗೂ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಚೌಕಿದಾರ್ ಸಿನಿಮಾದಲ್ಲಿ ನನಗೆ ನಟನೆ ಮಾಡುವಂಥ ಅವಕಾಶ ಕೊಟ್ಟಿದ್ದಕ್ಕೆ thank you.
Sai Kumar sir, Prithvi Ambar ಅವರು, ಧರ್ಮ ಸರ್, ಇಂಥ ನಟರ ಜೊತೆ ನಾನು ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡ್ತಿರೋದು ನನಗೆ ಒಂದು ಹೆಮ್ಮೆಯಾದ ವಿಚಾರ. ಹಾಗೆ ನಮ್ಮ DOP ಅವರು ಸಿದ್ದು ಸರ್ ಮತ್ತು Music ಕಂಪೋಸರ್ ಸಚಿನ್ ಸರ್ ಅವ್ರಿಗೆಲ್ಲರಿಗೂ ನಾನು ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮಗೆ ತುಂಬ ಮುಖ್ಯ. ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ದೊಡ್ಡ thank you ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿ ಸಿನಿಮಾ ಮುಹೂರ್ತ ಇರಲಿ, ರಿಲೀಸ್ ಇರಲಿ, ಯಾವಾಗಲೂ ನೀವು ನಮ್ಮ ಜೊತೆ ನಿಂತಿರ್ತೀರಾ. So thank you and all the best.
ಎಲ್ರಿಗೂ ನಮಸ್ಕಾರ. ತುಂಬ ಸಂತೋಷ ಆಗ್ತಾ ಇದೆ, ಯಾಕಂದರೆ ನೆಕ್ಸ್ಟ್ ಇಯರ್ಗೆ as an actor I am completing 50 years. ನಾನು ಆ್ಯಕ್ಚುಲಿ 3 ಇಯರ್ಸು 50 ಇಯರ್ಸೇ ನನಗೆ, because 72 ರಂಗಸ್ಥಳ ರಂಗಭೂಮಿ ಪ್ರವೇಶ 1972, 73 ಡಬ್ಬಿಂಗ್ ಆರ್ಟಿಸ್ಟ್ ಆಗಿ, ಆ್ಯಂಡ್ 74ರಲ್ಲಿ ಆ್ಯಸ್ ಎ ಚೈಲ್ಡ್ ಆ್ಯಕ್ಟರ್. ಅದು 75 January 9 release ಆಯಿತು. ಸೊ 50 ಇಯರ್ಸ್. ಸೊ ಇದಕ್ಕೆಲ್ಲ ಕಾರಣ ಅಮ್ಮ, ಅಪ್ಪ. ಅಮ್ಮ ಈಗ ಪೂರ್ಣಿಮಾ ಅವ್ರು ನೋಡಿದಂಗಲೇ ಅಮ್ಮ ರಾಜ್ಕುಮಾರ್ ಅವ್ರ ಜೊತೆ ನಾಲ್ಕೈದು ಫಿಲ್ಮ್ಸ್ ಆ್ಯಕ್ಟ್ ಮಾಡಿದರು. ಕೃಷ್ಣಗಾರಡಿ, ಸೋದರಿ, ಭಾಗ್ಯೋದಯ, ತುಂಬ ಫಿಲ್ಮ್ಸ್ ಅಮ್ಮ ಆ್ಯಕ್ಟ್ ಮಾಡಿದರು ರಾಜ್ಕುಮಾರ್ ಅವ್ರ ಜೊತೆ. ಆ್ಯಂಡ್ ರಾಜ್ಕುಮಾರ್ ಅವ್ರಿಗೆ ಅಪ್ಪ ತೆಲುಗಲ್ಲಿ ವಾಯ್ಸ್ ಕೊಡ್ತಾ ಇದ್ರು. ಸೊ ಅಮ್ಮ ಯಾವಾಗಲೂ ಹೇಳೋದು, ನೀವು ಕನ್ನಡ ಫಿಲ್ಮ್ಸ್ ಮಾಡಬೇಕು, ಕನ್ನಡ ಫಿಲ್ಮ್ಸ್ ಮಾಡಬೇಕು ಅಂತ. ಸೊ ನನ್ನ ಅದೃಷ್ಟ 93ಯಲ್ಲಿ ನನ್ನ ಫಸ್ಟ್ ಕನ್ನಡ ಫಿಲ್ಮ್ ಕುಂಕುಮ ಭಾಗ್ಯ. ಸೊ ಅಲ್ಲಿಂದ ಇದು ನನಗೂ ಕನ್ನಡನೂ 30 ಇಯರ್ಸ್ ಆಯಿತು, 30 years, 3 decades. So every day ಆ್ಯಕ್ಟರ್ಗೆ ಒಂದು ಚಾಲೆಂಜ್, ಎವ್ರಿ ಕ್ಯಾರೆಕ್ಟರ್ ಒಂದು ಚಾಲೆಂಜ್. ನಮಗೆ ಸ್ಫೂರ್ತಿ ಅನ್ನೋ ರಾಜ್ಕುಮಾರ್ ಅಂತವರು ಎಂಥ ಕ್ಯಾರೆಕ್ಟರ್ಸ್ ಮಾಡಿದ್ದಾರೆ. And there are other great actors also. ಈಗ ಅವ್ರು ಇರೋದ್ರಿಂದ ನಾನು ನಿಮ್ಮನ್ನು ನೋಡಿದ ತಕ್ಷಣ I felt I am seeing Rajkumar ಅವರು. ಸೊ ಒಳಗಡೆ ಹೋದರೆ ಅಲ್ಲಿನೂ ಅವ್ರ ಫೋಟೋನೇ ಕಾಣಿಸ್ತಾ ಇತ್ತು ಟೆಂಪಲಲ್ಲಿ. I think ಆ ಸಾಂಗೂ ಅವ್ರದ್ದೇ ಅನ್ಕೋತಾ ಇದ್ದೀನಿ, ಅವ್ರ ವಾಯ್ಸ್ ಕೇಳ್ತಾ ಇತ್ತು ಆ್ಯಂಡ್ ಅಮ್ಮನ ಆಶೀರ್ವಾದ. So I'm so happy to work with this generation also. ನಾನು ರಾಜ್ಕುಮಾರ್ ಅವ್ರ ಜೊತೆ ಮಿಸ್ ಮಾಡಿದೆ, ಆಮೇಲೆ ಎಲ್ಲರ ಜೊತೆನೇ ಆ್ಯಕ್ಟ್ ಮಾಡಿದೆ. ಬಟ್ ನನ್ನ ಅದೃಷ್ಟ ಅವರ ಕಾಲ ಹತ್ರ ಕೂತ್ಕೊಂಡು ಬಬ್ರುವಾಹನ ಡೈಲಾಗ್ ಫುಲ್ಲು ರಾಜ್ಕುಮಾರ್ ಅವ್ರಿಗೆ ಹೇಳಿದೆ ಮನೆಯಲ್ಲಿ. ಸೊ ಅದೊಂದು ನನ್ನ ಅದೃಷ್ಟ. ಸೊ ಕುಂಕುಮ ಭಾಗ್ಯ, ಈಗ ಕೆ ಮಂಜು ಬಂದ, ಮಂಜು ಬಂದ ತಕ್ಷಣ ಪೊಲೀಸ್ ಸ್ಟೋರಿ ನೆನಪಾಯಿತು. ಆ ಪೊಲೀಸ್ ಸ್ಟೋರಿ ಇಲ್ಲ ಅಂದರೆ ನಾನಿಲ್ಲ. ಅಟ್ the same time Karnataka, ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಇಲ್ಲ ಅಂದರೆ ಅಮ್ಮ ಇಂದ ಶುರು ಆಯಿತು. ಅಪ್ಪನೂ ಕನ್ನಡ ಫಿಲ್ಮ್ಸ್ ಆ್ಯಕ್ಟ್ ಮಾಡಿದರು. ಸೊ ನಾನಾಗಲಿ, ರವಿಶಂಕರ್ ಆಗಲಿ, ತಮ್ಮ ಅಯ್ಯಪ್ಪ ಆಗಲಿ, ಅವನು KGFನಿಂದ ಅವನು ಆ್ಯಸ್ ಅನ್ ಆ್ಯಕ್ಟರ್ ಅವನು ಬ್ಯುಸಿ ಆಗಿಬಿಟ್ಟ. ಸೊ ಇದಕ್ಕೆಲ್ಲ ಕಾರಣ ನೀವೇ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ನನ್ನ ಧನ್ಯವಾದಗಳು. ಸೊ ಪೊಲೀಸ್ ಸ್ಟೋರಿ ಆದಮೇಲೆ I'm doing lot of films. ಈಗಲೂ ಒಂದು 15 ಫಿಲ್ಮ್ಸ್ ನಡೀತಾ ಇದೆ. ಸೊ ಅದರಲ್ಲಿ ತೆಲುಗು ಆಗಲಿ, ಕನ್ನಡ ಆಗಲಿ ಆ್ಯಂಡ್ ತಮಿಳ್ ಆಗಲಿ. ಸೊ ಈ ವರ್ಷ ಮಲಯಾಳದಲ್ಲಿ ಒಂದು ಫಿಲ್ಮ್ ಕೇಳಿದ್ದಾರೆ, ಅದನ್ನು ಮಾಡ್ಬೋದು. ಸೊ ಇದರಲ್ಲಿ ಈಗ ನಾನು ಮಾಡ್ತಾ ಇರೋ ಒಂದು ಒಳ್ಳೆ ಫಿಲ್ಮು ಸತ್ಯ ಸನ್ ಆಫ್ ಹರಿಶ್ಚಂದ್ರ ಅಂತ. ಅದು ಆ್ಯಕ್ಚುಲಿ ರಂಗಿತರಂಗ ಆದಮೇಲೆ ನಾನು ನಿರೂಪ್ ಭಂಡಾರಿ ಜೊತೆಲಿ ಮಾಡ್ತಾ ಇದ್ದೀವಿ. We just started. ತೀರ್ಥಹಳ್ಳಿಯಲ್ಲಿ ಶೂಟಿಂಗ್ ಎಲ್ಲ ಆಯಿತು. ನಾಳೆ ಕ್ಲೈಮ್ಯಾಕ್ಸ್ ಶೂಟಿಂಗ್ ಮಾಡ್ತಾ ಇದ್ದೀವಿ. ಆ ಡೈರೆಕ್ಟರ್ ಸಚಿನ್ ನನಗೆ ಫೋನ್ ಮಾಡಿದರು ಚಂದ್ರಶೇಖರ್ ಬಗ್ಗೆ. ಆಮೇಲೆ ಇವ್ರ ಫಿಲ್ಮ್ಸು ನಾನು ಗ್ಲಿಮ್ಸಸ್ ಎಲ್ಲ ನೋಡಿದೆ, ತುಂಬ ಚೆನ್ನಾಗಿತ್ತು. ಆಮೇಲೆ ತಮ್ಮ ರವಿಶಂಕರ್ ಹೇಳ್ದ, ವೆರಿ ಗುಡ್ ಡೈರೆಕ್ಟರ್ ಅಂತ. ಸೊ ಆ ಕತೆ ಕೇಳೋಕೆ ಅವರು ಹೈದರಾಬಾದ್ ಬಂದರು. ಏನೋ ಒಂದು ಕಂಪ್ಲೇಂಟ್ ಮಾಡಿದ್ರು, ಒನ್ ಇಯರ್ ಒನ್ ಡೇ ಏನೋ ವೆಯ್ಟ್ ಮಾಡಿಸ್ತೀನಿ ಅಂತ. ಇಲ್ಲಪ್ಪ, ಅವತ್ತು ಶೂಟಿಂಗಲ್ಲಿ ಸಿಕ್ಕಾಕೊಂಡೆ ಅಷ್ಟೇ. ಹಾಂ ಹಾಂ ಈಗಲೇ ಚೌಕಿದಾರ ಆಗ್ಬಿಟ್ರೆ ನೀವು. ಸೊ ಕತೆ ಕೇಳಿದೆ, ತುಂಬ ವೆರಿ ಎಮೋಷ್ನಲ್ ಡ್ರಾಮಾ, ಒಂದು ಫ್ಯಾಮಿಲಿ ಡ್ರಾಮಾ. ಸೊ ಖಂಡಿತ ಮಾಡ್ತೀನಿ ಅಂದೆ. ಅಟ್ the same time Chandrashekhar ಅವರು ಬಂದರು. ಸೊ ಚಂದ್ರಶೇಖರ್ ಸ್ಕ್ವೇರ್ ಇಬ್ಬರು ಬಂದರು. ಸೊ ಇವರು ಎಜುಕೇಷನ್ ಅಂದ ತಕ್ಷಣ ನಾನು ಪ್ರೊಫೆಸರ್ ಅಂತ ಹೇಳಿದೆ, because I did my bachelor's in public relations, I did my masters in public administration, I did my MPhil in public administration. I was a professor in Madras Christian College for 6 months. So ಅಮ್ಮ ಏನು ಎಲ್ಲ ಮಾಡಬೇಕು ಅಷ್ಟೇ. ಸೊ ಅವರು ಫ್ಯಾಮ್ಲಿಗೋಸ್ಕರ ಅವರ ಆ್ಯಕ್ಟಿಂಗ್ ಕೆರಿಯರ್ ಸ್ಯಾಕ್ರಿಫೈಸ್ ಮಾಡಿದರು. ಬಟ್ ನಾವೆಲ್ಲರೂ ಕಲಾವಿದರಾಗೋಕ್ಕೆ ಅಮ್ಮ ಅಪ್ಪ ಅವರ ಆಶೀರ್ವಾದ, ಅಟ್ the same time ಆ ಕಲಾದೇವಿಯ ಆಶೀರ್ವಾದ, ನಿಮ್ಮೆಲ್ಲರ ಅಭಿಮಾನ. ಸೊ ಖಂಡಿತ ಮಾಡ್ತೀನಿ ಅಂದೆ. Then ಪೃಥ್ವಿ ಬಗ್ಗೆ ಹೇಳಿದರು. ಸೊ ಆಲ್ರೆಡಿ ನನ್ನ ಅದೃಷ್ಟ ಏನು ಅಂದರೆ, ನಾವೊಂದು ತುಳು ಫಿಲ್ಮ್ ಮಾಡಿದೆ. It was called Golmaal. ಅದರಲ್ಲಿ ಅವರೇ ಹೀರೋ, ಅದರಲ್ಲಿ ನಾನು ಪೊಲೀಸ್ ಆಫೀಸರೇ. ಹಾಂ, ಬಟ್ ಲಕ್ಕಿಲಿ ಅಂದರೆ ಕನ್ನಡ ಮಾತಾಡೋ ಪೊಲೀಸ್ ಆಫೀಸರ್. ಬಟ್ ಒಂದು ಸೀನ್ ಇತ್ತು, ತುಳುವಿನಿಂದ ಅವರು ಅಲ್ಲಿಂದ MLA ಬರ್ತಾರೆ. ಸೊ ಅವರಿಗೆ ಫೈನಲ್ ಡೈಲಾಗು ಅವರೇ ತುಳುವಲ್ಲಿ ಬೈದ್ಕೊಂಡು ಹೋಗ್ತಾ ಇರ್ತಾರೆ. ಎಕ್ಸ್ಕ್ಯೂಸ್ ಮೀ ಅಂತ ಸ್ಟಾಪ್ ಮಾಡಿ ಅಲ್ಲಿಂದ ತುಳು ನಾನ್ ಸ್ಟಾಪ್ ಒಂದು ಡೈಲಾಗ್ ಹೇಳಿದೆ. ಅದೆಲ್ಲ ಪ್ರಾಕ್ಟೀಸ್ ಮಾಡಿ. ಸೊ ಆವಾಗ ಗೊತ್ತಾಯ್ತು is so committed. ನಮಗೆ ಆ್ಯಕ್ಚುಲಿ ಜಾಸ್ತಿ ಕಾಂಬಿನೇಷನ್ ಇರಲಿಲ್ಲ, but still I could see ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ, ಮಾಡ್ತಾ ಇದ್ದಾನೆ, ಮಾಡ್ತಾ ಇದ್ದಾನೆ. ದಿಯಾ ನೋಡಿದ ಮೇಲೆ yes, we have a wonderful actor ಅಂತ ಫೀಲ್ ಆಯಿತು. ಸೊ ನಂದೇ ಸ್ವರ ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀನಿ. ಈಗ ಅವ್ರ ಸ್ವರ ನನಗಿಂತ ಚೆನ್ನಾಗಿತ್ತು. ಬಟ್ ಆದ್ರೂ ಡಬ್ಬಿಂಗಲ್ಲಿ ನೋಡ್ಕೋತೀನಿ.
ಏನಪ್ಪ ಅಪ್ಪ ವಾಯಿಸ್ತಾನೆ ಮಗನಿಗೆ. So happy. So Prithvi ಆಗಲಿ ಸರಿ, ಧರ್ಮ ಲೈಕ್ he said, ರಾಷ್ಟ್ರಗೀತೆ KV Raj ಅವರು ಎಲ್ಲಿದ್ದಾರೋ ಅವರ ಆಶೀರ್ವಾದ. ಯಾಕಂದರೆ ನಾನು ಫಸ್ಟ್ ಲಾಕಪ್ ಡೆತ್ಗೆ ಅವರೇ dialogues. It's a great writer and great director KV Raj ಅವರು. ನೆನಪಾದರೆ I still remember ಎಂಥ ಚಾಲೆಂಜಿಂಗ್ ಶಾಟ್ಸ್ ಆರ್ಟಿಸ್ಟ್ಗೆ. ಆಹಾ, ಅದು ಒಂದು ಫ್ರೇಮ್ ಇಟ್ಟರೆ KV Raju ಅವರು is something like, sir we miss you, we love you. So ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ರೀಸೆಂಟ್ಲಿ ಪಟಾಕಿ, ಅದು ಒಳ್ಳೆ ಫಿಲ್ಮು, ಅದರಲ್ಲಿ ಮಾಡಿದ್ವಿ. And he said Dharma is doing ಅಂತ. ಆ್ಯಂಡ್ ಆಲ್ ಆರ್ಟಿಸ್ಟ್ಗಳಾಗಲಿ ಟೆಕ್ನಿಷಿಯನ್ಸ್ ಆಗಲಿ ಎಲ್ಲ ತುಂಬ ಚೆನ್ನಾಗಿದೆ. And subject very good subject, very emotional subject. Already homework start ಮಾಡಿದ್ವಿ. ಈಗ ಒಂದು ಡಿಫ್ರೆಂಟಾಗಿ ಕಾಣಿಸ್ಬೇಕು, ಡಿಫ್ರೆಂಟ್ ಗೆಟಪ್ಪು ಅಂತ. Because already Prithvi proved that he is looking great. Dhanya, you always okay, glamorous. But ಇದರಲ್ಲಿ I think you have very good performance scenes ಇದೆ ಇದರಲ್ಲಿ. And all the best to yes Siddu and Sachin and all the whole team. ಎಲ್ರಿಗೂ ಒಳ್ಳೇದಾಗಲಿ. ಯಾಕಂದರೆ ನಮ್ಮ ಪ್ರಯತ್ನ ನಾವು ಸಿನ್ಸಿಯರ್ ಆಗಿ ಮನಸ ವಾಚ ಕರ್ಮಣ ನಮ್ಮ ಪ್ರಯತ್ನ ನಾವು ಮಾಡಲೇಬೇಕು. ಆಮೇಲೆ ಅದೆಲ್ಲ ನಿಮ್ಮ ಕೈಯಲ್ಲಿದೆ. ಬಟ್ ಆದ್ರೂ ಒಂದು ಒಳ್ಳೆ ಫಿಲ್ಮ್ ಮಾಡಿದ್ರೆ ನೀವು ಖಂಡಿತ ರಿಸೀವ್ ಮಾಡ್ಕೋತೀರಾ, ಆಶೀರ್ವಾದ ಮಾಡ್ತೀರಾ ಅನ್ನೋ ನಂಬಿಕೆ ನಮಗಿದೆ. ಸೊ ಪೃಥ್ವಿಗೆ ನಾನು ಚೌಕಿದಾರ್ ಆದರೆ ನನಗೆ ಚೌಕಿದಾರ್ ಈ ಬಂಡಿಯಪ್ಪ, ಅವರಿಗೆ ಚೌಕಿದಾರ್ ಇವರು, ನಮ್ಮೆಲ್ರಿಗೂ ಚೌಕಿದಾರ್ ನೀವು. ಸೊ ನೀವೆಲ್ಲ ನಮ್ಮನ್ನು ಆಶೀರ್ವಾದ ಮಾಡಿ ಒಂದು ಒಳ್ಳೆ ಪ್ರಯತ್ನ, ಒಂದು ಒಳ್ಳೆ family drama. Need all your love and affection. Jai Bhuvaneshwari, Jai Karnataka, Jai Bharat Mate, Jai Hind.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಈ ಒಂದು ಸಿನಿಮಾ ಚೌಕಿದಾರ್ ಸಿನಿಮಾ ನನಗೆ ನಮ್ಮ ಚಂದ್ರಶೇಖರ್ ಬಂಡೆಯಪ್ಪ ಅವರು ಹೇಳಿದಾಗ 5 ವರ್ಷದಿಂದ ನಮಗೆ ಭಾಳ ಚಿರಪರಿಚಿತ. ಯಾವುದು ಅವರು ಹೀಗೆ ಅವ್ರ ಮುಂಚಿನ ಸಿನಿಮಾ ಯಾವುದು ನಾನು ಆ್ಯಕ್ಟ್ ಮಾಡಿರಲಿಲ್ಲ. ಸಿಕ್ಕಿದಾಗ ನಾವು ಭಾಳ ಆತ್ಮೀಯ ಸ್ನೇಹಿತರು, ಎದುರಿಗೆ ಹೋಗೋ ಬರೋ ಹತ್ರ ಮಾತಾಡ್ತೀವಿ ಅಷ್ಟೇ. ಯಾವಾಗಲೂ ರೇಗಿಸ್ತಾ ಇದ್ದೆ, ಎಲ್ಲ ಸಿನಿಮಾ ಮಾಡ್ತೀರಾ, ಮಾಡೋ ಟೈಮಲ್ಲಿ ನಮ್ಮನ್ನೆಲ್ಲ ಜ್ಞಾಪಿಸ್ಕೊಳ್ಳಲ್ಲ, ಅವಾಗೆಲ್ಲ ಹೊಸಬ್ರು ಅಂತ. ನಿಜವಾಗ್ಲೂ ಅವರು ಈ ಸಲ ನೆನೆಸ್ಕೊಂಡು ಕರೆದ್ರು. ಈ ಥರ ಮಾತಾಡಿ 1.5 ವರ್ಷ ಆಲ್ಮೋಸ್ಟ್ ಕರೋನಾ ಮುಂಚೆಯಿಂದ ಮಾತಾಡಿದ್ ನಾವು, ಅದಾದ್ಮೇಲೆ ಮಾತೇ ಆಡಿರ್ಲಿಲ್ಲ. ನೆನೆಸ್ಕೊಂಡು ಕರೆದು ನಾನು ಮಾಡಿರೋ ಒಂದು 300 ಸಿನಿಮಾಲಿ ಯಾವುದೇ ಒಂದು ಸಿನಿಮಾ ಫುಲ್ ಫ್ಲೆಡ್ಜ್ ಆಗಿ ಗಡ್ಡ ಬಿಟ್ಕೊಂಡು ಒಂದು ಕ್ಯಾರೆಕ್ಟರ್ ಮಾಡಿರಲಿಲ್ಲ. ಈ ಸಿನಿಮಾಗೆ ಅವ್ರು ಗಡ್ಡ ಬಿಡಲೇಬೇಕು ಅಂತ ಹೇಳಿ ಇದನ್ನ ಏನೋ ಅವ್ರ ಪ್ರಕಾರ ಒಂದು ಡಿಫ್ರೆಂಟ್ ಗೆಟಪ್ ಅಂತ ಅವ್ರಿಗೆ ಅನ್ಸಿದೆ. ಅದೊಂದು ಖುಷಿ ಕೊಡುತ್ತೆ. ಈ ಥರ ನಮಗೆ ಯಾರು ಒಬ್ರು ಕೇಳಿ ಈ ಥರ ಮಾಡಿಸ್ಬೇಕು ಡೈರೆಕ್ಟರ್ಗಳು. ಅದರಲ್ಲಿ ನಮ್ಮ ಕನ್ನಡದಲ್ಲಿ ಕೆಲವು ತುಂಬ ಕಡಿಮೆ. ಅವ್ರು ಹೇಳಿದಾಗೆ ಕಾರಲ್ಲೇ ಒಂದು ಪೊಲೀಸ್ ಡ್ರೆಸ್ ಹಾಕೊಂಡ್ಬಿಟ್ರೆ ಆಗೋಯ್ತು. ಒಂದು 85 ಸಿನಿಮಾ ಬರೀ DCP ACP ರೋಲೇ ಮಾಡಿಬಿಟ್ಬಿಟ್ಟಿದ್ದೀನಿ ನಾನು. ಆ ರೀತಿಯಾಗಿ ಸೊ ಈ ಸಿನಿಮಾಲಿ ತುಂಬ ಇಂಪಾರ್ಟೆಂಟ್ ರೋಲ್ ನನಗೆ ಕೊಟ್ಟಿದ್ದಾರೆ. ಭಾಳ ಖುಷಿ ಆಗುತ್ತೆ. ನಮ್ಮ dhanya ramkumar ಅವ್ರ ಜೊತೆ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ prithvi amber ಅವರು one of a great performer, ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಸಾಯಿ ಸರ್ ಜೊತೆ ನಾನು ಆ್ಯಕ್ಚುಲಿ ಕೊರಿಯೋಗ್ರಾಫರ್ ಆಗಿದ್ದಾಗ ರಾಷ್ಟ್ರಗೀತೆ ಸಿನಿಮಾ ಇವ್ರ ಜೊತೆ ಮಾಡಿದೆ. ಅದು ಬಿಟ್ಟರೆ ಪಟಾಕಿ ಸಿನಿಮಾಲಿ ಕಾಂಬಿನೇಷನ್ ಇತ್ತು. ಈಗ ಫುಲ್ ಫ್ಲೆಡ್ಜ್ ಕಾಂಬಿನೇಷನ್ ಇದೆ ಈ ಮೂವಿಲಿ. ಅದೊಂದು ಖುಷಿ ಕೊಡುತ್ತೆ. ಎಲ್ಲ ಇನ್ನು ನಮ್ಮ ಕ್ಯಾಮ್ರಾಮ್ಯಾನ್ ಅವರು ಎಲ್ಲರ ಜೊತೆನೂ ಫಸ್ಟ್ ಟೈಮ್ ನಮ್ಮ Music ಡೈರೆಕ್ಟರ್ ಜೊತೆ ಮಾಡ್ತಾ ಇದ್ದೀವಿ. 100% prithvi amber ಅವ್ರನ್ನ ನಾವು ಲವರ್ ಬಾಯ್ ಆಗಿ ನೋಡಿರೋದು. ನಾನು ಆ್ಯಕ್ಚುಲಿ ದಿಯಾ ಮೂವಿಯಿಂದನೂ ಆ ರೀತಿ ಒಂದು ಕ್ಯೂಟ್ ಇದಲ್ಲಿ ನೋಡಿರೋದು. ಈ ಫೋಟೋ ಶೂಟ್ ಮಾಡಿರೋದ್ರಲ್ಲಿ ಗೊತ್ತಾಯ್ತು ಒಂದೇ ಸತಿಗೆ ಅದು ಕಾಂಟ್ರಾಸ್ಟ್ ಚೇಂಜ್ ಹೆಂಗಿದೆ ಅಂದರೆ, ನಿಜವಾಗ್ಲೂ ಮಾಸ್ ಹೀರೋ ಹಿಂಗಿರ್ಬೇಕಪ್ಪ ಅನ್ನೋ ಥರ ಇದೆ ಅವ್ರದ್ದು ಲುಕ್ಸು ಮತ್ತೆ ಮಾಡಿರೋ ಇದನ್ನ. 100% ಈ ಸಿನಿಮಾ ಈ ರೀತಿಲೂ ಅವ್ರು ಗೆಲ್ತಾರೆ ಅನ್ನೋ ನಂಬಿಕೆ ನನಗಿದೆ. ನಮ್ಮ ಡೈರೆಕ್ಟರ್ನು ಅದನ್ನ ಗೆಲ್ಸ್ತಾರೆ. ಒಳ್ಳೇದಾಗಲಿ. ನಮ್ಮ ಚಂದ್ರಶೇಖರ್ ಪ್ರೊಡ್ಯೂಸರ್ ನಿಜವಾಗ್ಲೂ ವಿದ್ಯಾಸಂಸ್ಥೆಯಲ್ಲಿ ಇರುವಂಥ ವ್ಯಕ್ತಿ ಈ ಒಂದು Entertainment ಫೀಲ್ಡ್ಗೂ ಬಂದಿದ್ದಾರೆ ಅಂದರೆ ಅದು ನನಗೆ ತುಂಬ ಖುಷಿ. ಅವ್ರ ಸ್ನೇಹಿತರೆಲ್ಲ ಸುಮಾರು ಜನ ಇಲ್ಲಿದ್ದಾರೆ, ಎಲ್ಲರೂ ಎಜುಕೇಷನ್ ಫೀಲ್ಡಲ್ಲಿರೋರು. ಅಂಥದ್ರಲ್ಲಿ ಸಿನಿಮಾ ಬಗ್ಗೆ ಒಂದು ಒಲವು ಇಟ್ಕೊಂಡು ಒಂದು ಚಂದ್ರಶೇಖರ್ ಮಣಿಯಪ್ಪ ಅಂತ ಒಬ್ಬ ಸ್ಟ್ರೈಟ್ ಡೈರೆಕ್ಟರ್ನ ಸ್ವಮೇಕ್ ಮಾಡುವಂಥ ಡೈರೆಕ್ಟರ್ ನಂಬಿ ಧೈರ್ಯವಾಗಿ ಇದು ಒಂದು ಸಿನಿಮಾ ಮಾಡ್ತಿದ್ದಾರೆ. ನಿಜವಾಗ್ಲೂ ಇಂಥ ಪ್ರೊಡ್ಯೂಸರ್ನ ತಾವೆಲ್ಲರೂ ಸಪೋರ್ಟ್ ಮಾಡಿ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತಾ ನಾನು ಮಾತು ಮುಗಿಸ್ತೀನಿ.
ಒಂದು ಸಣ್ಣ ಹಳ್ಳಿ ಉಮ್ಡಳ್ಳಿ ಅಂತ. ಆ ಊರಿಂದ ಸುಮ್ಮನೆ ಏನೋ ಸಿನಿಮಾ ಸುಮಾರು ಒಂದು 10 ಇಯರ್ಸಿಂದ, ಅದಕ್ಕೆ ಮುಂಚೆಯಿಂದನೂ ಹುಚ್ಚತ್ತಿಸ್ಕೊಂಡು ಬಂದು ನಾನು ಇಲ್ಲಿ ತನಕ ಬರ್ತೀನಿ ಅಂತ ನನಗೆ ಇದಿಲ್ಲ. 6ನೇ ಸಿನಿಮಾ ತನಕ ಬರ್ತೀನಿ ಅಂತ ಗೊತ್ತಿಲ್ಲ. ಸಿನಿಮಾ ಸರಸ್ವತಿ ಕರ್ಕೊಂಡು ಹೋಗ್ತಿದೆ. ಮೊದಲನೇ ಸಿನಿಮಾ ಆನೆ ಪಟಾಕಿ, ರಥಾವರ, ತಾರಕಾಸುರ. ಅದಾದಮೇಲೆ ನಾನು ಒಂದು ಹಿಂದಿ ಸಿನಿಮಾ ಮಾಡಿದೆ. ಅಲ್ಲ, ತುಂಬ ಜನ ಕೇಳ್ತಾ ಇರ್ತಾರೆ, ಎಲ್ಲಿ 2 ವರ್ಷ ಆಗೋಯ್ತು, 3 ವರ್ಷ ಆಗೋಯ್ತು ಅಂತ. ಹಿಂದಿ ಸಿನಿಮಾ ಅನ್ನೋದು ಒಂಥರ ದೊಡ್ಡ ಸಮುದ್ರ ಇದ್ದಂಗೆ. ಆ ಒಳಗಡೆ ಹೋಗೋಕ್ಕಷ್ಟೇ ದಾರಿ ಇರುತ್ತೆ, ತಿರ್ಗಾ ಆಚೆ ಯಾವಾಗ ಬರ್ತೀವಿ ಅಂತ ನಮ್ಮ ಕೈಲಿರಲ್ಲ. ಅದೇ ಒಂದು 3 ವರ್ಷ ತಿಂತು. ಅದೀಗ ಪೋಸ್ಟ್ ಪ್ರೊಡಕ್ಷನ್ ಸ್ಟೇಜಲ್ಲಿದೆ. ಅದಾದಮೇಲೆ 5ನೇ ಸಿನಿಮಾ ಇಂಡಿವಿಜುವಲ್ ಟೆಕ್ನಿಷಿಯನ್ ಆಗಿ ನಾನು ಕತೆ ಕೊಟ್ಟಿದ್ದೀನಿ ಅಷ್ಟೇ. ಕರಾವಳಿ ನನ್ನ ಸ್ನೇಹಿತರಾದಂಥ ನನ್ನ ಕೊಲೀಗ ಅಂತ ಗುರುದತ್ ಗಾಣಿಗ ಡೈರೆಕ್ಟ್ ಮಾಡ್ತಿದ್ದಾರೆ. ಅದು 5ನೇ ಸಿನಿಮಾ. ಇದು ಚೌಕಿದಾರ 6ನೇ ಸಿನಿಮಾ. ಮಲ್ಟಿ ಲ್ಯಾಂಗ್ವೇಜಲ್ಲಿ ಇದಾಗ್ತಿದೆ, ಶೂಟ್ ಆಗ್ತಿದೆ. ಇದ್ರ ನಿರ್ಮಾಪಕರು ಕಲ್ಲಳ್ಳಿ ಚಂದ್ರಶೇಖರ್ ಅಂತ. ಅದೇ ಚಂದ್ರಶೇಖರ್ ಸ್ಕ್ವೇರ್ ಅನ್ಬೋದು ಇಬ್ಬರು.
ಅವರು ಸಾರು. ನಾನು ರಥಾವರ ಓದಬೇಕಾದ್ರೆ B.Ed ಮಾಡ್ತಿದ್ದೆ, ಸುಶ್ರುತಿ ಅಂತ ಕಾಲೇಜು. ಆ ಕಾಲೇಜಲ್ಲಿ ಸಾರ್ ಪ್ರೊಫೆಸರು, ನನ್ನ ಗುರು ಆ್ಯಕ್ಚುಲಿ ಅವರು, ನನಗೆ ಟೀಚರ್ ಇದರಲ್ಲಿ. ನಾನು ಇನ್ನೂ ಶೂಟಿಂಗ್ ನಡೀತಾ ಇತ್ತು, ಅದು ನಡಿಬೇಕಾದ್ರೆ ನಾನು ರಥಾವರ ಶೂಟಿಂಗ್ ನಡೀತಾ ಇತ್ತು ನಾನು B.Ed ಓದುವಾಗ. ಆ ಪಿಕ್ಚರ್ ಆದಮೇಲೆ ಆ ಪಿಕ್ಚರು ಹೊರಗಡೆ ಬಂತು. ಹೊರಗಡೆ ಬಂದಮೇಲೆ ದೊಡ್ಡ ಬ್ಲಾಕ್ ಬಸ್ಟರ್ ಇಟ್ಟು ಅದನ್ನ ನೋಡಿದ್ಮೇಲೆ ಇವರು ನನಗೆ ಯಾವಾಗಲೂ ಸಿಕ್ತಾಗೆಲ್ಲ ಕೇಳೋರು, ಚಂದ್ರು ಏನಪ್ಪ ನನಗೊಂದು ಪಿಕ್ಚರ್ ಮಾಡ್ತೀಯ ಅಂತ. ಅದು ಹೆಂಗಾಗತ್ತೆ ಅಂದರೆ, ಕೆಲವರು ಸುಮ್ಮನೆ ತಮಾಷೆ ಕೇಳ್ತಾರೆ ಸಿಕ್ತಾಗೆಲ್ಲ, ನನಗೊಂದು ಪಿಕ್ಚರ್ ಮಾಡ್ತೀಯ ಅಂತಾರೆ. ಆಮೇಲೆ ಈ ಆರ್ಟಿಸ್ಟ್ಗಳು ಕೆಲವ್ರು ಹೆಂಗೆ ಅಂದರೆ, ನನಗೊಂದು ಕ್ಯಾರೆಕ್ಟರ್ ಹಾಕು ಅಂತಾರೆ. ಕ್ಯಾರೆಕ್ಟರ್ ಹಾಕೋದ್ರೆ ಅದು ಬೇರೆದು ಇನ್ನೊಂದು ಏನೋ ಕೇಳ್ತಾರೆ ಅವರು, ಕ್ಯಾರೆಕ್ಟರ್ ಹಾಕು ಅಂತ ಹೇಳಿದ್ಮೇಲೆ ಅದು ಹೇಳಕ್ಕೆ ಹಂಗೆ ಹಂಗೆ ಕೇಳ್ತಾರೆ, ತಮಾಷೆ ಕೇಳ್ತಾರೆ ಅಂತ ಅಂದ್ಕೊಂಡಿದ್ದೆ ಸಾರು. ಒಂದು ವರ್ಷ ಆಯಿತು, 2 ವರ್ಷ ಆಯಿತು, ಈಗ 7ನೇ ವರ್ಷ ಅವ್ರು ನನ್ಗೆ ಪರಿಚಯ ಆಗಿ ಅವ್ರು ನನ್ನ ಅಬ್ಸರ್ವ್ ಮಾಡ್ತಿದ್ರು, ಇವ್ನು ಏನು ಮಾಡ್ತಾರೆ ಏನೇ ಅಂತ. ಆಮೇಲೆ ಮೊನ್ನೆ ನಾನು ರೆಡ್ ಕಲರ್ ಮಾಡಬೇಕಾದ್ರೆ ಅದು ಒಂಚೂರು ಲಾಗ್ ಸಂಬಂಧಪಟ್ಟಂಥ ಸಿನಿಮಾ, ಕಾನೂನು ಸಂಬಂಧಪಟ್ಟದ್ದು. ನಾನು ಅದನ್ನು ಸುಮ್ಮನೆ ಏನೋ ತೆಗಿಬಾರ್ದು, ಯಾಕಂದರೆ ಸಿನಿಮಾಗಳಲ್ಲಿ ಕೋರ್ಟ್ಗಳನ್ನೆಲ್ಲ ತುಂಬ ಏನಂತಂದರೆ ಇಮ್ಯಾಜಿನರಿಯಾಗಿ ಬಾಲಿಸುವಾಗಿ ಯಾರಾದರೂ ಲಾಯರು ಜಡ್ಜ ನೋಡಿದ್ರೆ ಮುಖಕ್ಕೆ ಉಗಿಯೋ ಥರ ತೆಗಿತಾರಲ್ಲ, ನಾನು ಹಂಗೆ ತೆಗಿಬಾರ್ದು ಅಂತ ನಾನೇನು ಮಾಡಿದೆ, ಸಾರನ್ನ ಕೇಳಿದೆ, ಸರ್ ನಾನು LLB ಓದ್ತೀನಿ ಸರ್ ಅಂದೆ. ಏಯ್ ಈಗ ಹುಚ್ಚಿಡ್ದಾಯ್ತಾ ಅಂತಂದ್ರೆ, ಇಲ್ಲ ಸರ್ ಓದ್ತೀನಿ ಅಂದೆ. ನಾವು ಕರ್ಕೊಂಡೋಗಿ ಒಂದು ಕಾಲೇಜಲ್ಲಿ, ಅರುಣೋದಯ ಕಾಲೇಜನ್ನ ಕಾಲೇಜಲ್ಲಿ ಅಡ್ಮಿಷನ್ ಕೊಡಿಸಿದ್ರು ಆ ಪಿಕ್ಚರ್ಗೋಸ್ಕರ. ಸರಿ, ಅದೀಗ ಕಂಪ್ಲೀಟ್ ಮಾಡಿ ನಾನೀಗ ಪ್ರಾಕ್ಟೀಸ್ ಕೂಡ ಮಾಡ್ತಾಯಿದ್ದೀನಿ, ಅದು ಇವ್ರಿಗೆ ಕ್ರೆಡಿಟು. ಅದಾದಮೇಲೆ ಈ ಒಂದು ಪಿಕ್ಚರ್ ಮಾಡುವಂಥ ತಮಾಷೆಗೆ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡು ಮೊನ್ನೆ ರೀಸೆಂಟ್ಲಿ ಒಂದು 8 ತಿಂಗಳ ಹಿಂದೆಗಡೆ, ಏನಪ್ಪ ಮಾಡ್ತೀಯಾ ಇಲ್ವಾ, ನಂಗೆ ಬೇರೆ ಡೈರೆಕ್ಟ್ರು ಪರಿಚಯ ಇದ್ದಾರೆ ಮಾಡ್ತೀನಿ ಅಂತಂದರು. ಇಲ್ಲ ಸರ್ ಮಾಡ್ತೀನಿ ಅಂತಂದೆ. ಸರಿ, ಹಂಗೆ ಸ್ಟಾರ್ಟ್ ಆಯಿತು. ಸರಿ, ಮಾನ ಅವ್ರ ಆಫೀಸ್ ಕರೆದ್ರು, ಹೋದೆ. ಕಾಲೇಜಲ್ಲಿ ಹೋದರೆ ಒಂದು 3 ಕತೆ ಹೇಳಿದೆ ಅವ್ರಿಗೆ. ಅವರು ನನಗೆ ಅವರು ತುಂಬ ಇಷ್ಟ ಆದ್ದೆ ಅಂದರೆ, ನಮ್ಮ ಥರನೇ ಅವರು ಬರೀ ಕಾಲಲ್ಲಿ ಬೆಂಗಳೂರಿಗೆ ಬಂದವರು. ಇವತ್ತು ಅವರೊಂದೆರಡು ಕಾಲೇಜ್ ಓನರು. ಜೊತೆಗೆ ಅವರ ಆ ಎಫರ್ಟ್ ಇದೆಯಲ್ಲ, ಒಂದು ಗುರಿ ಹಿಡಿದು ಹಿಂದೆಗಡೆ ಓಡೋದಿದೆಯಲ್ಲ, ಯಾವುದೇ ಡೈವರ್ಟ್ ಆಗ್ದೇನೆ, ಲೆಫ್ಟ್ ರೈಟ್ ಡೈವರ್ಟ್ ಆಗದೆ ಅದಕ್ಕೆ ಓಡೋದಿದೆಯಲ್ಲ, ಅದನ್ನು ಅವ್ರ ಹತ್ರ ಕಲ್ತದ್ದು ಅವರು. ಆಮೇಲೆ ಸಿನಿಮಾ ವಿಚಾರಕ್ಕೆ ಏನಂತಂದರೆ, ಅವ್ರಿಗೆ ಸಿನಿಮಾ ಗೊತ್ತಿಲ್ಲದೆ ಇರ್ಬೋದು, ಅವ್ರಿಗೆ ಸಿನಿಮಾ ಏನು ಒಳವರೆಗೂ ಅಂತ ಗೊತ್ತಿಲ್ಲದೆ ಇರ್ಬೋದು. ಅವರು ಒಬ್ಬ ಎಕ್ಸಾಕ್ಟ್ ಕಾಮನ್ ಆಡಿಯನ್. ಅವರು ಕಾಮನ್ ಆಡಿಯನ್ಗೆ ಏನು ಅನಿಸುತ್ತೆ ಆ ಎಮೋಷನ್ನ ಕರೆಕ್ಟಾಗಿ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಏನು ಏ ಇಲ್ಲಿ ಸುಮ್ಮನೆ ಚಪ್ಪಾಳೆ ತಟ್ಟೋದು ಆ ಥರದ್ದೆಲ್ಲ ಚೆನ್ನಾಗಿಲ್ಲ ಅಂತಂದರೆ ಮುಖದ ಮೇಲೆ ಹೊಡೆದಂಗೆ ಹೇಳ್ತಾರೆ. ಆ ಕ್ಯಾರೆಕ್ಟರ್ ನನಗೆ ಅವ್ರು ತುಂಬ ಇಷ್ಟ ಇದೆ. ಯಾಕಂದರೆ ನಮ್ಮ ಸುತ್ತ ನಾವು ಚಪ್ಪಾಳೆ ಹೊಡೆಯೋರು, ನಾವು ಸರಿ ಇಲ್ಲದೆ ಇದಾಗಲೂ ನಮ್ಮನ್ನ ಓ ಅಂತ ನಮ್ಮ ಸಕ್ಸಸ್ನ ಇನ್ನೊಂದು ನಮ್ಮ ಶಕ್ತಿನೋ ಹಣದ ಪವರ್ನ ನೋಡಿ ನಮ್ಮನ್ನ ಅಪ್ರಿಸಿಯೇಟ್ ಮಾಡೋರು ನಾವು ಸುತ್ತ ಇಟ್ಕೊಬಾರ್ದು. ನಮ್ಮ ನಮ್ಮ ತಪ್ಪನ್ನು ನಮ್ಮ ಮುಖಕ್ಕೆ ಹೊಡೆದಂಗೆ ಹೇಳೋರ್ನ ಇಟ್ಕೋಬೇಕು. ಅಂಥವ್ರ ಜೊತೆ ಹೋದರೆ ನಾವು ಉದ್ಧಾರ ಆಯ್ತೀವಿ ಅನ್ನೋ ಒಂದು ಇದರಲ್ಲಿ ಈ ಸಿನಿಮಾ ಸ್ಟಾರ್ಟ್ ಆಯಿತು. ಹಂಗೆ prithvi amber ಸಾರು ಅವರ ಒಪಿಡಿಯನ್ಸ್ ನಾನು ಆ್ಯಕ್ಚುಲಿ ಆ ಒಬ್ಬ ಆರ್ಟಿಸ್ಟ್ ಜೊತೆಲಿ ಪಳಗದ ಮೇಲೆ ಗೊತ್ತಾಗುತ್ತೆ ಅವರ ಇದೇನಂತ. ನಾನು ಹಿಂದಿನ ದಿವಸ ಫೋನ್ ಮಾಡಿದೆ, ಸರ್ ಎಲ್ಲಿಗೆ ಬರ್ಬೇಕು ಹೇಳಿ ಸರ್ ಅಂತಂದರು. ತಪ್ಪಂತ ಬೆಳಿಗ್ಗೆ ಬಂದರು, ಬೆಳಿಗ್ಗೆ ಕಾಲೇಜಿಗೆ ಬಂದರು, ಅಲ್ಲಿ ಆಫೀಸ್ಗೆ ಕತೆ ಹೇಳಿದೆ. ಸಂಜೆಗೆ ಅಡ್ವಾನ್ಸ್ ಆಗೋಯ್ತು. ಯಾಕೆಂದರೆ ಒಂದ್ಸಲ ನಾವು ಯಾರೋ ಒಬ್ಬ ವ್ಯಕ್ತಿನ ನಮ್ಮ ಎದುರುಗಡೆ ನೋಡಿದ್ರೆ ನಮಗೆ ಒಂದು ಅರ್ಧ ಗಂಟೆ ಅವ್ರ ಜೊತೆ ಪಳಗಿದ್ರೆ ಗೊತ್ತಾಗುತ್ತೆ, ಅಂದರೆ ಅವರ ಇದೇನು ಡೆಪ್ತ್ ಏನು, ಮತ್ತು ಅವರು ಒಬ್ಬ ಏನು ಯಪ್ಪ ಇದ್ರೇನು, ಅವ್ರ ತೂಕ ಏನು ಅಂತ ಗೊತ್ತಾಗುತ್ತೆ. ನನಗೆ ಅವ್ರು ಭಾರಿ ಇಷ್ಟ ಆದರು. ಅವ್ರನ್ನ ಕತೆ ನರೇಟ್ ಮಾಡುವಾಗಲೇ ಅವರ ಒಬಿಡಿಯನ್ಸಿ ಮತ್ತು ಆ ಅವ್ರ ಕತೆ ನಾನು ಹೇಳಾದ್ಮೇಲೆ ಅವ್ರು ಅಲ್ಲೇ ಪ್ರಿಪೇರ್ ಆಗಿ ಸ್ಟಾರ್ಟ್ ಆಗಿಬಿಟ್ರು. ಸರ್ ನಾನು ಇದು ಮಾಡ್ತೀನಿ ಸರ್, ಸರ್ ನಾನು ಇದು ಮಾಡ್ತೀನಿ ಸರ್. ವೇರಿಯೇಷನ್ ಇದೆ ತುಂಬ ಕ್ಯಾರೆಕ್ಟ್ರು. ನನಗೆ ಏನಂತಂದರೆ ಅವ್ರನ್ನ ಇದುವರೆಗೂ ಲವರ್ ಬಾಯ್ ಥರನೇ ತೋರಿಸಿದ್ದಾರೆ, ಆ ಥರದ ಸಿನಿಮಾನೇ ಮಾಡಿದ್ದಾರೆ. ಒಂದು ಸ್ವಲ್ಪ ಬೇರೆ ಜಾನರಲ್ಲಿ ಒಂದು ಸ್ವಲ್ಪ ಟ್ರೈ ಮಾಡಬೇಕು ಅನ್ನೋ ಆಸೆಗೆ ಹೇಳಿದೆ ನಾನು ಅವ್ರ ಕತೆಗೆ. ಅವರು ಏನಂತ ಗೊತ್ತಿಲ್ಲ, ಅವ್ರು ಇಮಿಡಿಯೇಟ್ ಒಪ್ಕೊಂಡು ಸಂಜೆಗೆ ಅಡ್ವಾನ್ಸ್ ಆಗಿ ಹಾಗೆ ಹೋಯಿತು. ಅದಾದಮೇಲೆ ಮುಖ್ಯವಾಗಿ ಇನ್ನೊಂದು ವಿಚಾರ ಏನಂದರೆ, ಈ ಎಷ್ಟೋ ಹುಡುಗರುಗಳು ಲಾಂಚ್ ಮಾಡಿ ಸರ್ ಅಂತ ಕೇಳ್ತಾರೆ, ಬಟ್ ಪ್ರಿಪೇರ್ ಆಗಲ್ಲ. ಅವ್ರದ್ದು 8ನೇ ಸಿನಿಮಾ ಏನೋ ಅನ್ಕೋತೀನಿ. ಹೆಂಗೆ ಪ್ರಿಪೇರ್ ಆಗ್ತಿದೆ ಅಂದರೆ, ಜಿಮ್ನಾಸ್ಟಿಕ್ ಹೋಗ್ತಾರೆ, ಫೈಟ್ ಕಲಿಯೋಕೆ ಹೋಗ್ತಾ ಇದ್ದಾರೆ, ಫೈಟ್ ಹೋಗ್ತಿದ್ದಾರೆ, ಮಾರ್ಷಲ್ ಆರ್ಟ್ ಕಲಿತಿದ್ದಾರೆ, ಡ್ಯಾನ್ಸ್ ಕ್ಲಾಸ್ ಫುಲ್ ಇಡೀ ದಿನ. ಈ ಲಾಂಚ್ ಆಗೋ ಹುಡುಗರು ಓಡ್ತಾ ಇರ್ತಾರಲ್ಲ, ಅಯ್ಯೋ ಆ ಜೋಸು ಈ 9ನೇ ಸಿನಿಮಾದಲ್ಲೂ ಅವ್ರಿಗಿದೆ. ನನಗೆ ಅದು ತುಂಬ ಇಷ್ಟ ಆಯಿತು. ನಾನು ಶಕ್ತಿ ಮೀರಿ ಅವ್ರನ್ನ ಚೆನ್ನಾಗಿ ತೋರಿಸ್ತೀನಿ. ಮತ್ತು ಧನ್ಯ ಮೇಡಮ್ ಅವರು ಹೊರಗಡೆ ಏನೋ ಬೇರೆ ಥರ, ಅಯ್ಯೋ ಅವರು ಬಂದ ಅನ್ನೋ ಥರ ಏನೋ ಒಂಥರ ಎಲ್ಲ ಮಾತಾಡ್ಕೊತಿದ್ರು. ನಾನು ಅದೇ ಬೈಕೆ ಅಯ್ಯೋ ಹೋದ್ರೆ ಡೇಟ್ ಕೊಡ್ತಾರೋ ಇಲ್ವೋ, ಹೋಗೋದ ಬೇಡ ಅಂತಲೇ ಯೋಚನೆ ಮಾಡ್ತಿದ್ದೆ. ಸರಿ, ವಿಕ್ಕಿ ಇದ್ರಲ್ಲ ಕೆಂಡ ಸಂಪಿಗೆ ಹೀರೋ ನನ್ನ ಸ್ನೇಹಿತರು, ಅವ್ರನ್ನ ಕೇಳಿದೆ, ಏಯ್ ಬ್ರದರ್ ಸೂಪರ್ ಬ್ರದರ್, ಹೋಗಿ ಕೇಳು ಫಸ್ಟ್, ಮಾಡ್ತಾರೆ ಒಳ್ಳೆ ಹುಡುಗಿ ಅಂತಂತ ಹೇಳಿದ್ರು. ಸರಿ, ಅವ್ರ ಮನೆಗೆ ಹೋದೆ. ನಿಜವಾಗ್ಲೂ ಖುಷಿ ಏನಂತಂದರೆ, ಕೆಲವರು ಮನೆಗಳಿಗೆ ಹೋಗ್ತೀವಲ್ಲ, ಅವ್ರ ಟ್ರೀಟ್ಮೆಂಟಲ್ಲೇ ಗೊತ್ತಾಗುತ್ತೆ. ಅಂತಂದರೆ ಡೈರೆಕ್ಟರ್ ಅಂತ ಅಂತಲ್ಲ, ಯಾರು ನಮ್ಮ ಮನೆಗೆ ಯಾರು ಬಂದರೂ ನಾವು ಹೆಂಗೆ ಟ್ರೀಟ್ ಮಾಡ್ತೀವಿ ಅನ್ನೋದು ಅವ್ರ ಸಂಸ್ಕೃತಿನ ತೋರಿಸುತ್ತೆ. ಅದು ದೊಡ್ಡ ಮನೆ ಅಲ್ವಾ, ದೊಡ್ಡ ಮನೆ ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನಂಗೆ ಭಾರಿ ಖುಷಿ ಆಯ್ತಲ್ಲ. ಯಾಕಂದರೆ ಓಕೆ, ನಾನು ರಾಂಗ್ ಹೋಗ್ತಾ ಇಲ್ಲ ಅನ್ನಿಸ್ತು, ತಪ್ಪು ಹೋಗ್ತಾ ಇಲ್ಲ, ನನ್ನ ಸೆಲೆಕ್ಷನ್ ರಾಂಗ್ ಆಗ್ತಿಲ್ಲ, ನೀಟಾಗಿ ಕೂರ್ತಿದೆ ಅನಿಸ್ತು. ಅವ್ರು ಅದು ಒಂದೇ ದಿವಸದಲ್ಲಿ ಅದೂ ಅಷ್ಟೇ, ಆ ಕತೆ ಹೇಳಿದೆ, ಅವ್ರಿಗೆ ಓಕೆ ಆಯಿತು ಕ್ಯಾರೆಕ್ಟ್ರೆಲ್ಲ, ಅವ್ರು ಓಕೆ ಆದರು. ನೆಕ್ಸ್ಟ್ ನನಗೆ ಇನ್ನೂ ಮುಖ್ಯವಾದ ಕ್ಯಾರೆಕ್ಟರ್ ಇದ್ದದ್ದು ನಮ್ಮದು ಇವ್ರದ್ದು sai kumar ಸರ್ ಮಾಡ್ತಾ ಇರೋದು ಪ್ರಕಾಶ್ ಗೌಡ ಅಂತ ಒಂದು ಕ್ಯಾರೆಕ್ಟ್ರು. ಕತೆ ನಾ ಹೇಳ್ಬೇಡಿ, ಈ ಕತೆನ ಇದು ಮಾಡೋದು ಬೇಡ, ಹೇಳೋದು ಬೇಡ ಅಂತ ಪ್ರೊಡ್ಯೂಸರ್ ಹೇಳಿದ್ದಾರೆ. ಎಲ್ಲ ಟೀಮಲ್ಲೂ ಡೈರೆಕ್ಟ್ರ್ ಹೇಳಿರ್ತಾರೆ, ಡೈರೆಕ್ಟ್ರ್ ಹೇಳ್ತಾರೆ ಕತೆ ಹೇಳ್ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಪ್ರೊಡ್ಯೂಸರ್ ಹೇಳಿದ್ದಾರೆ ಕತೆ ಏನು ಹೇಳ್ಬೇಡ, ನೀ ಏನು ಹೇಳ್ಬೇಕು ಅನ್ನೋದನ್ನ ಅದನ್ನ ಪಿಕ್ಚರಲ್ಲಿ ತೋರಿಸು ಅಂತಿದ್ದಾರೆ. ನಾನು ಪಿಕ್ಚರ್ ಲೇಟರ್ ತೋರಿಸ್ತೀನಿ. sai kumar ಸರ್ ನಾನು ಹೈದ್ರಾಬಾದಕ್ಕೆ ಕರೆದ್ರು, ಹೋದೆ. ಅವರ ವಿಲ್ಲ ಒಂದಿನ ವೆಯ್ಟ್ ಮಾಡಿ ಅವ್ರು ನನ್ಗೆ ಫಸ್ಟೇ ಅವ್ರ ಬ್ರದರ್ ಜೊತೆ ಕೆಲಸ ಮಾಡಿದೆ, ರವಿಶಂಕರ್ ಸರ್ ಜೊತೆ. ಅವರು ಅಷ್ಟೇ, ಹೊರಗಡೆ ಆ ಪಿಕ್ಚರ್ಲಿ ಆ ಥರ ಎಲ್ಲ ಇದೆಲ್ಲ ಮಗು ಥರ ಸೇಮ್, ಏನು ಕ್ಯಾರೆಕ್ಟರ್ ಡಿಫ್ರೆನ್ಸ್ ಇಲ್ಲ. ನಾ ಅವ್ರ ಜೊತೆ ಮಾಡಿದ್ರಿಂದ ಧೈರ್ಯ ಇತ್ತು, ಅವ್ರ ಅಣ್ಣ ತಾನೆ, ಅಣ್ಣ ತಮ್ಮದಿರಲ್ಲ, ಹೆಚ್ಚು ಕಡಿಮೆ ಅವ್ರನ್ನ ಹ್ಯಾಂಡ್ಲ್ ಮಾಡಿದ್ವಿ ಅಂದರೆ ಇವ್ರನ್ನ ಹ್ಯಾಂಡ್ಲ್ ಮಾಡ್ಬೋದು ಅಷ್ಟೇ ಭಯದಲ್ಲಿ ಹೋದೆ. ಅವರು ನಮ್ಮ ಮಕ್ಕಳ ಥರ ಮಗು ಥರ ಟ್ರೀಟ್ ಮಾಡಿ ಮಾಡೋದಲ್ಲ, ಓ ಓಕೆ ಓಕೆ ಹ್ಯಾಂಡ್ಲ್ ಮಾಡ್ಬೋದು ಇವ್ರನ್ನ ಅನಿಸ್ತು. ಅಲ್ಲಿಂದ ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ನಮ್ಮ ಧರ್ಮಣ್ಣನ ನಾನು ಸುಮಾರು ನಾವೊಂದು 5-6 ವರ್ಷದಿಂದ ಪರಿಚಯ ಅನ್ಕೋತೀನಿ. ಅವ್ರು ಯಾವಾಗಲೂ ಕೇಳೋರು, ಏಯ್ ನನಗೆಲ್ಲ ಕ್ಯಾರೆಕ್ಟ್ರು ಅಂತ. ನಮ್ಮೂರವ್ರು ಅದರಿಂದ ಪ್ರೀತಿಯಿಂದ ಕೇಳ್ತಾರೆ. ನನಗೆ ಅವ್ರು ಎಲ್ಲ ಪಿಕ್ಚರಲ್ಲೂ ನೀವು ಏನು ನಿಮ್ಮ ಗಾಡೀಲಿ ಒಂದು ಪೊಲೀಸ್ ಡ್ರೆಸ್ನ ಇಟ್ಕೊಂಡು ಓಡಾಡ್ತೀರಲ್ಲ, ಆ ಪೊಲೀಸ್ ಡ್ರೆಸ್ ಕೆಲ ಪಾತ್ರ ನಿಮ್ಗೆ ಮಾಡ್ಸಲ್ಲ, ಮಾಡಿಸಿದ್ರೆ ಲೈಫ್ ಟೈಮಲ್ಲಿ ಎಲ್ಲರೂ ತಿರುಗಿ ನೋಡಬೇಕು ಅಂಥದ್ದೊಂದು ಪಾತ್ರ ಮಾಡಿಸ್ತೀನಿ, ಕರಿತೀನಿ, ವೆಯ್ಟ್ ಮಾಡಿ ಅಂತ ಸುಮಾರು ಅವಾಗ ಒಂದು 4 ವರ್ಷದಿಂದ ಹೇಳ್ತಿದ್ದೆ. ಸಿಕ್ತಾಗೆಲ್ಲ ಬೈಯರು. ಸರಿ ಈಗ ಕರೆದಿದ್ದೀನಿ, ಅದಕ್ಕೆ ಅವ್ರು ನನಗೆ ಬೇರೆ ಥರ ಏನಾದರೂ ನೀವು ಕಾಣಿಸ್ಬೇಕು ಅನ್ನೋ ಕಾರಣಕ್ಕೆ ಅವರು ಗಾಡಿ ಗಿಡಿ ಎಲ್ಲ ಬಿಟ್ಕೊಂಡು ಪ್ರೆಸ್ ಮುಂದೆ ಬರಬೇಡಿ ಅಂದರು ಪ್ರೆಸ್ ಮುಂದೆ ಎಲ್ಲ ಓಡಾಡ್ತಾ ಇದ್ದಾರೆ. ಬರಬೇಡಿ ಅಂದರು ಆರಾಮಾಗಿ ಜಾಲಿಯಾಗಿ ಓಡಾಡ್ಕೊಂಡು. ಇಲ್ಲ, ಇವ್ರನ್ನ KGF cinema ಕಳಿಸಿದ್ರೆ ಕರೆಕ್ಟಾಗಿ ಸೂಟ್ ಆಗಿರೋದು ಓಡಾಡ್ತಿದ್ದಾರೆ. ಪಾತ್ರ ತುಂಬ ಚೆನ್ನಾಗಿದೆ ಅವ್ರದ್ದು, ಬೇಬಿ ಶೇಖರ್ ಅಂತ ಪಾತ್ರದ ಹೆಸರು, ಭಾರಿ ಚೆನ್ನಾಗಿದೆ. ನನಗೆ ತುಂಬ ಆಸೆ ಅಂದರೆ ಒಳ್ಳೆ ಪರ್ಫಾರ್ಮರು, ಅವ್ರನ್ನ ಬೇರೆ ಥರ ವೇರಿಯೇಷನಲ್ಲಿ ತೋರಿಸ್ಬೇಕು ಅನ್ನೋ ಒಂದು, ಅವರೇ ಮೈನ್ ವಿಲನ್ ಈ ಸಿನಿಮಾಗೆ, ಬೇರೆ ಥರ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ನನಗೆ ಅವ್ರು ಎಷ್ಟು ಸಾಥ್ ಕೊಡ್ತಾರೆ, ಮಿಕ್ಕ ಸರ್ಕಮ್ಸ್ಟೆನ್ಸ್ ಏನು ಸಾಥ್ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ DOP ಸಿದ್ದೇಗೌಡ್ರು ಅಂತ ಹೊಸಬ್ರು ಈ ಪಿಕ್ಚರಲ್ಲಿ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಭುವನ್ ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದಾರೆ. ಆಮೇಲೆ Music ಡೈರೆಕ್ಟರ್ ಬಗ್ಗೆ ನಾನು ಹೇಳ್ಬೇಕು, ಸಚಿನ್ ಬಸ್ರೂರು. ಸುಮಾರು 7 ವರ್ಷ ಆಯ್ತು ಅನ್ಕೋತೀನಿ. ರಥಾವರ ರೀ ರೆಕಾರ್ಡಿಂಗ್ ಮಾಡ್ಬೇಕಾದ್ರೆ ಒಬ್ಬ ಚಿಕ್ಕ ಹುಡುಗ ಒಂದು 7 ವರ್ಷದ ಹಿಂದೆಗಡೆ ಇಮೇಜ್ ಮಾಡ್ಕೊಳ್ಳಿ, ಮೂಲೆಯಲ್ಲಿ ಕುತ್ಕೊಂಡು ಏನಪ್ಪ ಇದು ಮಾಡೋದು, ಅವರೇ ಪ್ರೋಗ್ರಾಮಿಂಗ್ ಎಲ್ಲ ಮಾಡ್ತಿದ್ದು. ಸಚಿನ್ ಬ್ರದರ್ ರವಿ ಬಸ್ರೂರವರು ರೀ ರೆಕಾರ್ಡಿಂಗ್ ಮಾಡಿರೋದು. ಆವಾಗ ನೋಡಿದ್ದವ್ರನ್ನ. ಆಮೇಲೆ ಕರಾವಳಿ Music ಡೈರೆಕ್ಟರ್ ಟೈಮಲ್ಲಿ ನನಗೆ ಸಿಕ್ಕಿದ್ರು ದೇವಸ್ಥಾನದಲ್ಲಿ, ಇದರಲ್ಲಿ ಗಣಪತಿ ದೇವಸ್ಥಾನದಲ್ಲಿ. ನಾ ಅವ್ರಿಗೆ ಅವಾಗಿಂದ ನಂಗೆ ಗೊತ್ತಿತ್ತಲ್ಲ, ಅವ್ರ ಇದು ಟ್ಯಾಲೆಂಟ್ ಎಲ್ಲ ಗೊತ್ತಿತ್ತಲ್ಲ. ಸರ್ ನಾನು ನೆಕ್ಸ್ಟ್ ಪಿಕ್ಚರ್ ನಿಮಗೆ ಕೊಡ್ತೀನಿ ಸರ್ ಅಂತ ಹೇಳಿದೆ. ಒಂದು ವಾರನೂ ಒಂದು ತಿಂಗಳೇನೋ ಕರೆಕ್ಟಾಗಿ ಅವ್ರ ಮನೆ ಬಾಗಿಲಿಗೆ ಹೋದೆ.
ಕಮಿಟ್ ಆಯಿತು. ಒಂದೆರಡು ಈಗ ಎರಡು ಸಾಂಗ್ ಓಕೆ ಆಗಿದೆ ಈಗ ಸದ್ಯದಲ್ಲಿ. ಅದೆಷ್ಟು ಬೈಕತ್ತಾರೋ ಗೊತ್ತಿಲ್ಲ, ನನ್ನ ರಾತ್ರಿ ಎಲ್ಲ ನನ್ನ ಮಗ ಟಾರ್ಚರ್ ಕೊಡ್ತಾರೆ ಡೈರೆಕ್ಟ್ರು ಅಂತ. ಬಟ್ ಆ ಎರಡು ಸಾಂಗು ನಿಜವಾಗ್ಲೂ ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ದಾರೆ. ಈ ವರ್ಷ ಅದು ಭಯಂಕರ ಬ್ಲಾಕ್ ಬಸ್ಟರ್ ಇಟ್ಟಾಗ ಎಲ್ಲ ಚಾನ್ಸಸ್ ಇದೆ. ತುಂಬ ಟ್ಯಾಲೆಂಟೆಡ್ ಮತ್ತು ಹಾರ್ಡ್ ವರ್ಕು ಅಂತ ತಾಳ್ಮೆ. ಯಾವಾಗಲೂ Music ಡೈರೆಕ್ಟರ್ಗೆ ತಾಳ್ಮೆ ಬೇಕು. ಯಾಕಂತಂದರೆ ನಮಗೆ ಡೈರೆಕ್ಟರ್ಗಳಿಗೆ Music ಫುಲ್ಲಾಗಿ ಗೊತ್ತಿರಲ್ಲ. ನಾವು ಆಡಿಯನ್ನ ಕೂತಿರ್ತೀವಿ, ಸರ್ ಈ ತಬ್ಲ ಚೇಂಜ್ ಮಾಡಿ ಸರ್, ಈ ಬಬ್ಬು ಟಮಟೆ ಚೇಂಜ್ ಮಾಡಿ ಸರ್, ಇದು ಅಂತ ಹೇಳ್ತೀವಿ. ಏ ಇವ್ನಿಗೇನು ಗೊತ್ತಿಲ್ಲ, ಈ ನಮ್ಮ ಮಗ ಏನಿದೆಲ್ಲ ಅಂದ್ಕೊಳ್ಳೋರು ಇದ್ದಾರೆ. ಆದರೆ ಅವ್ರಿಗೆ ಒಂದು ಸ್ವಲ್ಪ ಇದಿಲ್ಲ, ಓಕೆ ಸರ್, ಓಕೆ ಸರ್, ಅಡಿಲ್ಲ ಸರ್, ಅಡಿಲ್ಲ ಸರ್, ಅಡಿಲ್ಲ ಸರ್ ಅಂತಾರೆ ಅವ್ರವ್ರ ಭಾಷೆಯಲ್ಲಿ. ತುಂಬ ಹಾರ್ಡ್ ವರ್ಕರು. ಈ ಎರಡು ಸಾಂಗ್ ಈಗ ಆಗಿರೋದ್ರಲ್ಲಂತೂ ನಂಗೆ ಭಾರಿ ಖುಷಿ ಇದೆ. Thank you sir. ನಮ್ಮ ಮಣಿ ಸರ್ ಎಲ್ಲ ಇದ್ದಾರೆ. ಅವ್ರದ್ದು 900ನೇ ಸಿನಿಮಾ ಇದು. ವೆರಿ ದೊಡ್ಡ, ತುಂಬ ದೊಡ್ಡ ಟೆಕ್ನಿಷಿಯನ್ನು. ಅವ್ರೊಂದು ರೆಸ್ಪೆಕ್ಟ್ ಮಾಡೋಣ, ಅದೊಂದು ಹೇಳ್ಬೇಕು ನಾನು. ಮಣಿ ಸರ್ ಪೋಸ್ಟ್ರು ಹೇಳಿ, ನೀವು ನೋಡಿ ಹೇಳಿ, ನನ್ನ ಪೋಸ್ಟ್ರು ಮಾಡ್ಬಿಟ್ಟು ನಾನೇ ಸೂಪರಾಗಿದೆ ಅಂತ ಹೇಳೋದು ಚೆನ್ನಾಗಿರಲ್ಲ. ನೀವು ಹೇಳಿ, ಅವ್ರಿಗೊಂದು ರೆಸ್ಪೆಕ್ಟ್ ಮಾಡಬೇಕು ಅಂತ ಆಸೆ ಪಡ್ತೀನಿ. ಯಾಕಂದರೆ 900ನೇ ಸಿನಿಮಾ ತುಂಬ ಯಾಕಂದರೆ ಒಂದು ಸಿನಿಮಾ ಮಾಡೋದೇ ಕಷ್ಟ. ಒಂದು ಸಿನಿಮಾದಲ್ಲಿ 900 ಸಿನಿಮಾ ಮಾಡೋರೆ ಮಣಿ ಸರ್. ಅವ್ರ ಮನೆಗೆ ಹೋದ್ರೆ ಒಂದು ಅರ್ಧ ಮನೆ ಬರೀ ಇದೆ ಸೀಲ್ಡ್ಗಳಿದ್ದಾವೆ. ಹಾಗೆ thank you Mani sir, ನಾನು ಇದಕ್ಕೆ thank you Mani sir. ನಮ್ಮ ಪ್ರೊಡ್ಯೂಸರ್ ಸರ್ ಮಾತಾಡ್ತಾರೆ ನೆಕ್ಸ್ಟ್.
ಎಲ್ರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಆಡಿಯನ್ಸ್ಗೂ ನನ್ನ ನಮಸ್ಕಾರ ಮಾಡ್ತಾ, ನನ್ನ ಹೆಸರು ಡಾಕ್ಟರ್ ಕಲ್ಲಳ್ಳಿ ಚಂದ್ರಶೇಖರ್ ಅಂತ. ನಾನು ಹೊಸಪೇಟೆ ಹತ್ರ ಒಂದು ವಿಲೇಜಿಂದ ಬೆಂಗಳೂರಿಗೆ ಬಂದೆ. ಸ್ಟಡಿ ಮಾಡಿಸ್ಬೇಕಂತ ಬಂದಾನು. ಇಲ್ಲಿ ವಿಜಯ್ ಟೀಚರ್ಸ್ ಕಾಲೇಜಲ್ಲಿ ನಾನು ಮಾಸ್ಟರ್ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು ಚಂದ್ರಗೆ ಲೆಕ್ಚರರ್ ಆಗಿ, ಆಮೇಲೆ ಪ್ರಿನ್ಸಿಪಲ್ ಆಗಿ, ಆಮೇಲೆ ಪ್ರೊಫೆಸರ್ ಆಗಿ, ಆಮೇಲೆ ನಾನು ಕಾಲೇಜ್ ಓನರ್ ಆಗಿದ್ದೀನಿ. ಈಗ ಒಂದು 2-3 ಕಾಲೇಜ್ ರನ್ ಮಾಡ್ತಾ ಇದ್ದೀನಿ. ಬಂದು ಚಂದ್ರು ನಾನು 2012-13 ಪರಿಚಯ ಇದೆ. B.Ed ಮಾಡ್ತಾ ಇರ್ಬೇಕಾರೆ ರಥವರ ಮೂವಿ ಡೈರೆಕ್ಷನ್ ಮಾಡ್ತಾ ಇದ್ರು ಅವರು. ಆ ಡೈರೆಕ್ಷನ್ ಮಾಡ್ತಾ ಇರ್ಬೇಕಾರೆ ಅವ್ನು ಹೇಳಿರ್ಲಿಲ್ಲ ನನಗೆ, ನಾನು ಡೈರೆಕ್ಟರ್ ಸರ್ ಅಂತ ಯಾವತ್ತೂ ಹೇಳಿರ್ಲಿಲ್ಲ. ಬರ್ತಾರನೋ, ಕ್ಲಾಸ್ ಕೇಳೋನು, ಪಾಠ ನೋಡ್ತಿದ್ದ, ಟೀಚಿಂಗ್ ಪ್ರಾಕ್ಟೀಸ್ ಎಲ್ಲ ಮಾಡ್ತಿದ್ದ. ಫಸ್ಟ್ ಸೆಮ್ ಮುಗೀತು, ಸೆಕೆಂಡ್ ಸೆಮ್ ಹಾಲ್ ಟಿಕೆಟ್ ಇನ್ನೇನು ತಗೋಬೇಕು, ಎಕ್ಸಾಮ್ ಮುಗೀತಾ ಇತ್ತು. ಬೀಳ್ಕೊಡುಗೆ ಸಮಾರಂಭ ಇವ್ರಿಗೆಲ್ಲ. ಅವಾಗ ಸರ್ ನಾನೇ ಸರ್ ರಥವರ ಡೈರೆಕ್ಟರ್ ಅಂತ ಅವತ್ತು ಹೇಳ್ದ. ಅಲ್ಲಿ ತನಕ ಹೇಳ್ಕೊಂಡಿರ್ಲಿಲ್ಲ. ಅದಾದ್ಮೇಲೆ ನನ್ನ ಮನಸ್ಸಲ್ಲಿ ಏನಾಯ್ತು, ಒಂದು ತುಂಬ ಒಬಿಡಿಯಂಟ್ ಹುಡುಗ, ಜೊತೆಗೆ ಟಚಲ್ಲಿ ಇರ್ಬೇಕಂತಂದು ಇಲ್ಲಿ ತನಕನೂ ಟಚಲ್ಲಿದ್ದ. ಒಂದು 4-5 ವರ್ಷದ ಹಿಂದೆನೇ ಕೇಳಿದೆ, ಒಂದು ಮೂವಿ ಮಾಡ್ತೀಯಾ, ಒಂದು ಮೂವಿ ಮಾಡ್ತೀಯ ಅಂತ. ಸರ್ ಸುಮ್ಮನೆ ಕೇಳ್ತಿದ್ದೀರಾ ನೀವು, ನೀವು ಮಾಡಲ್ಲ ಬಿಡಿ ಸರ್ ಅಮ್ಮನ್. ಇಲ್ಲಪ್ಪ ನಿಜವಾಗ್ಲೂ ಮಾಡ್ತೀನಿ ಅಂತಂದು. ಅಷ್ಟರಲ್ಲಿ ಲಾಕ್ಡೌನ್ ಬಂದಾಯಿತು, ಸ್ವಲ್ಪ ಸ್ಟಾಪ್ ಆಯಿತು. ಲಾಕ್ಡೌನ್ ಆದಮೇಲೆ ಬಂದು ಕಮಿಟ್ಮೆಂಟ್ ಆಗಿ ಇವಾಗ ಒಂದು ಒಳ್ಳೆ ಸ್ಟೋರಿ ಮಾಡ್ತಾಯಿದ್ದೀವಿ, ಫ್ಯಾಮಿಲಿ ಸ್ಟೋರಿ. ಅದನ್ನ ನೆಕ್ಸ್ಟ್ ಏನೇನು ಅದ್ರ ಅಪ್ಡೇಟ್ ಅವರೇ ಹೇಳ್ತಾರೆ. ನಾನು ಹೋಗಿದ್ದಂದರೆ ಸಾಯಿ ಸರ್ ಮನೆಗೆ ಮತ್ತು ನಮ್ಮ ಮೇಡಮ್ ಮನೆಗೆ ಹೋದಾಗ ಅವ್ರು ಹೇಳಿದ್ರು, ಅಲ್ಲಿ ಮೇಡಮ್ ಒಬ್ಬರೇ ಇದ್ದರು.
ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು ಇವರು. ಸರ್ ಮನೆಗೆ ಹೋದಾಗ ಅದ್ರೂ ತುಂಬ ಒಳ್ಳೆ ಆತಿಥ್ಯ ಇತ್ತು ಅವ್ರದ್ದು. ಯಾವಾಗಲೂ ಅವ್ರಿಗೆ ನಾವು ಚಿರಋಣಿ ಆಗಿರ್ತೀವಿ. ಒಳ್ಳೆತನದಿಂದ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. All the best Chowkidar.